ಹಾಯ್ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಭಾರತದ ಮಹಾನ್ ಸ್ವತಂತ್ರ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ. 1897ರ ಜನವರಿ 23ರಂದು ಒಡಿಶಾದ ಕಟಕ್ನಲ್ಲಿ ಜನಿಸಿದ ಬೋಸ್ ಬಾಲ್ಯದಿಂದಲೇ ದೇಶಪ್ರೇಮದಿಂದ ತುಂಬಿಕೊಂಡಿದ್ದರು. ಅವರು ಅತ್ಯುತ್ತಮ ವಿದ್ಯಾವಂತರಾಗಿದ್ದರು. ICS ಪರೀಕ್ಷೆ ಪಾಸಾದರು. ದೇಶ ಸೇವೆಗೆ ಬ್ರಿಟಿಷರಿಗೆ ಕೆಲಸ ಮಾಡುವುದು ಸರಿಯಲ್ಲ ಎಂದು ಆ ಹುದ್ದೆಯನ್ನು ತ್ಯಜಿಸಿದರು. ಗಾಂಧೀಜಿಯ ಶಾಂತಿಯುತ ಹೋರಾಟಕ್ಕೆ ಬದಲಿ ಬೋಸ್ ನೇರ ಹೋರಾಟವೇ ಭಾರತಕ್ಕೆ ಸ್ವತಂತ್ರ ತರುತ್ತದೆ ಎಂದು ನಂಬಿದ್ದರು. ಅದಕ್ಕಾಗಿ ಅವರು ಫಾರ್ವರ್ಡ್ ಬ್ಲಾಕ್ ಸ್ಥಾಪಿಸಿ ಕ್ರಾಂತಿಕಾರಿ ಚಟುವಟಿಕೆಗೆ ಮುನ್ನಡೆ ನೀಡಿದರು. ದ್ವಿತೀಯ ವಿಶ್ವಯುದ್ಧದ ಸಮಯದಲ್ಲಿ ಅವರು ಆಜಾದ್ ಹಿಂದ್ ಸೇನೆ ರಚಿಸಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ ಘೋಷಿಸಿದರು. ಅವರು ನೀಡಿದ ಘೋಷಣೆ "ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ" ಇಂದಿಗೂ ಜನರನ್ನು ಉಲ್ಲಾಸಗೊಳಿಸುತ್ತದೆ. ಬೋಸ್ ಅವರ ನಾಯಕತ್ವದಲ್ಲಿ INA ಸೈನಿಕರು ದಿಲ್ಲಿ ಚಲೋ ಎಂದು ಘೋಷಿಸಿ ಭಾರತದ ಪ್ರವೇಶಿಸಲು ಪ್ರಯತ್ನಿಸಿದರು. ಸ್ವತಂತ್ರ ಹೋರಾಟಕ್ಕೆ ಹೊಸ ದಿಕ್ಕನ್ನು ನೀಡಿದವರು ಬೋಸ್. 1945ರಲ್ಲಿ ಅವರು ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದರೆಂದು ಹೇಳಲಾಗುತ್ತದೆ. ಆದರೆ ಅವರ ಮರಣ ಇಂದಿಗೂ ರಹಸ್ಯವೇ. ಸುಭಾಷ್ ಚಂದ್ರ ಬೋಸ್ ಎಂದರೆ ಧೈರ್ಯ, ದೃಢತೆ ಮತ್ತು ದೇಶಭಕ್ತಿಯ ಜೀವಂತ ಸಂಕೇತ. ಅವರ ಕನಸು ಸಂಪೂರ್ಣ ಸ್ವತಂತ್ರ ಇಂದು ನಮ್ಮ ಜೀವನದ ಭಾಗವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.